ಹಾಯ್ ಮಾತೆ, ನಮಸ್ಕಾರ. karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆಗ್ತಾನೆ ಒಂಜಿ ಒಂಬತ್ತನು ಬಡ ಆಪುಂಡು, ಎನ್ನ ಹಸ್ಬೆಂಡ್ ಕಾಪುನು. ಕರೆಂಟ್ ಇಜ್ಜಿ. ಇತ್ತೆ ನನ ಒಂತೆ ಪೊರ್ತು ಕಾಪು ಇಜ್ಜಿನ ಒಣಸ್ ಮಲ್ಪು. ಯಾನ್ ಬಂಗುಡೆ ಫ್ರೈ ಮಲ್ತಿತ್ತೆ. ಸತ್ಯ ಪನೋಡಂಡೊಂಡತ್ತೆ ಶೀ ನುಂಗೆಲ್ ಮೀನ್ ಹಿಡ್ದು ಕಡೆ ಒಂಜಿ ಚೂರು ಒಂಜಿ ಚೂರು ಎಡ್ಡೆ ಜಾಂಡ್. ಯಾನ್ ಅವು ಮಲ್ಪುನಾಗ ಮಾತ್ರ ಶೋಕ್ ಇತ್ತಂಡು, ಬಟ್ ಯಾನ್ ಅವು ಫ್ರೈ ಮಲ್ತಿನ ಮೆಥಡ್ ಕರೆಕ್ಟ್ ಆಯ್ಜಾ ಅತ್ ಮೀನು ಸರಿ ಜನ ಎಂಕ್ ಸತ್ಯ ಗೊತ್ತುಜ್ಜಿ. ಅಂಚನೆ ಇನ್ನಿತ್ತೆ ಬೂತಾಯಿ ಫ್ರೈ ಮಲ್ತೆ ಯಾನ್. ಅವು ಹಾ ತುಲೆ ಮಸ್ತ್ ಶೋಕುಂಡು ಬೂತಾಯಿ ಮಾತ್ರ. ಯಾನೊಂಜಿ ಟೇಸ್ಟ್ ಮಲ್ತು ತೂಯೆ, ಆತ್ ಶೋಕುಂಡು ಬೂತಾಯಿ. ಬೂತಾಯಿ ಮಾತ್ರ ಫ್ರೆಶ್ ಇತ್ತಲ್ಲ, ಸುಳ್ಳು ಪನ್ಪಿನತ್ತ, ಬೂತಾಯಿ ಮಾತ್ರ ಮಸ್ತ್ ಫ್ರೆಶ್ ಉಂಡು. ಬಟ್ ಬಂಗುಡೆ ದಾದನ ಎಂಕ್ ಈ ನಾಣ್ಣದಿಜ್ಜಿ ಮಾರೆ ಬಂಗುಡೆ ಅವು. ಅಂಚ ಉಪ್ಪಡ್ ಕೋಡೆದ ಕೋಡೆಗೆ. ಓಕೆ, ಯಾನಿತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ಪರೆ ಕಾರಣ ದಾದ ಪಂಡ, ಗೊತ್ತುಜ್ಜಿ ಎಂಕ್ ಇನಿ ಅಮ್ಮನಿಲ್ಲ ಪೋರೆ ಉಂಡು. ಅವು ಪೋಯರೆ ಉಂಡಾ ಇಜ್ಜ ಅದು ಗೊತ್ತುಜ್ಜಿ ಮಾತ್ರ ಎಂಕ್. ಎನ್ನ ಹಸ್ಬೆಂಡ್ನ ಕರೆಕ್ಟ್ ಡಿಸಿಷನ್ ಮಿತ್ತು ಬುಡ್ತಿನ. ಒರ ಪನ್ಪೇರು ತೂಕ ಅಂದು, ಒರ ಪನ್ಪೇರು ಪೋಯಿ ಇಂದು, ಒರ ಪನ್ಪೇರು ಬೊಡ್ಚಿ ಬಂದು, ಈ ನಂದು ಗೊತ್ತುಜ್ಜಿ. ದಾಯೆ ಅಮ್ಮನಿಲ್ಲಡೆ ಪೋಪಿನ ಪಂಡ, ಸಂಡೇ ಎಂಕ್ಲ ತಮ್ಮನುಂಡು ಎನ್ನ ಮೆಗ್ದಿಗ್. ಇನಿಯೇ ದಾಯೆ, ಇನಿ ಫ್ರೈಡೆ, ಇನಿಯೇ ದಾಯೆ ಪೋಪಿನ ಪಂಡ, ಎಲ್ಲೆ ಶನಿವಾರ ಮಾಮನ ಮಗಲ್ನ ಅಂಗಡಿ ಓಪನಿಂಗ್ ಬೊಕ್ಕ ಕೋಲ ಪೂರ ಉಂಡು ಎಲ್ಲೆ. ಅಂಚ ಯಾನಿನಿ ಇಲ್ಲಡೆ ಎಂಕ್ಲೆಗ್ ಇನ್ವೈಟ್ ಮಲ್ದೆರ್, ಅಮ್ಮಗ್ಲ ಇನ್ವೈಟ್ ಮಲ್ದೆರ್. ಅಮ್ಮಗ್ ಮೆಗ್ದಿನ ಬುಡ್ದು ಪೋಯರೆ ಗೊತ್ತುಜ್ಜಿ. ಅಂಚ ಅದು ಯಾನ್ ಇಲ್ಲಗ್ ಪೋಂಡ ಇನಿ ಎಲ್ಲೆ ಅಮ್ಮ ಕಾಂಡೆ ಲಕ್ಕದ್ ಅಡೆಗ್ ಪೋಲಿಯತ್ತ ಪಂದ್. ಅಂಚ ಅದು ಒಂಚೂರು ಪಾಪ ಅರೆಗ್ಲ ನನ ಅಲ್ಪ ಪೆದ್ದಿ ಬೊಕ್ಕಂತು ಪೋಯರೆ ಆಪುಜಿ. ಐಡ್ದು ಆರ್ ಪೋವಡ್, ಯಾನ್ ಮಲ್ಲೆಜ್ಜಿ. ಸೊ ಯಾನ್ ಒಂಜಿ ದಿನ ಅವ್ಲು ಕುಲ್ಲುವೆ ಪಂದ್ ಎನ್ನುದೆ. ಅಂಚಾದ್ ಇತ್ತೆ ಯಾನ್ ಇನಿ ಪೋಪಿನಾಂಡ ಫ್ರೂಟ್ಸ್ ಆವೊಡು, ಸ್ವೀಟ್ ಆವೊಡು, ಅಂಚಾದ್ ದೆತ್ತೊಂದೇ ಪೋಯಿ ಪಂದ್ ಎನ್ನುದ. ಬೊಕ್ಕ ಸಂಡೇ ಎಂಕುಂಡತೆ ಅಲ್ಪ ಊರು ಎಂಕ್ಲನೆ ಕೈಕಂಬ ಊರು ಆಂಡಲ ಕೂಡ ಪೋಡು, ರಿಕ್ಷಾಗ್ 100 ರೂಪಾಯಿ ಕೊರೊಡು, ರಿಟರ್ನ್ ಬರ್ರೆ 100 ರೂಪಾಯಿ ರಿಕ್ಷಾ ಕೊರೊಡು ಪಂದ್ ಸುಮಾರು ಖರ್ಚಾಪುಂಡು. ಬೊಕ್ಕ ಉಂದು ಇಂಜ ಗೊತ್ತುಂಡೆ, ಬೊಕ್ಕ ಕೈಕಂಬಡ್ ಇತ್ತೆ ಅವು ಓಲು ಎಂಚಿನ ಉಂಡುಂದೇ ಗೊತ್ತುಜ್ಜಿ. ಅಂಚ ಆತುಂಡು ಕೈಕಂಬ ತೂಪಿಲಕನೆ ಇಜ್ಜಿ. ಸೊ ಯಾನ್ ಎನ್ನಿಯೆ ಮುಲ್ತುರ್ದೆ ಪತೊಂದು ಪೋಯಿ ಪಂದ್. ಅಂಚಾದ್ ಇನಿಯೇ ಪೋವೊಂದುಲ್ಲ. ಬೊಕ್ಕೊಂಜಿ ಮೈನ್ ರೀಸನ್ ಪಂಡ, ಎಲ್ಲೆ ತೂಲೆ ಅಮ್ಮ ಇಜ್ಜೆರ್, ಆಡೆ ಪೋಪೆರ್ ನಾಂಡ ಮಾಮನ ಇಲ್ಲಗ್, ಮಾಮನ ಮಗಲ್ ಇಲ್ಲಡೆ ಪೋಪೆರ್ ಪಂಡ ಎಲ್ಲಂಜಿ ಎಂಕುಲು ತಮ್ಮನ ಪರ್ದು ಸೀದಾ ಬರ್ರೆ ಅಂಡ್ ಅಮ್ಮನೊಟ್ಟಿಗೆ ಟೈಮ್ ಸ್ಪೆಂಡ್ ಮಲ್ಪರೆ ಆಪುಜಿ. ಐಕೋಸ್ಕರ ಇನಿಯೇ ಪೋಂಡ ಅಮ್ಮಲ ತಿಕ್ವೆರತ್ತ ಪಂದ್ ಅವು ಒಂಜಿ. ಅಂಚ ಗೊತ್ತುಜ್ಜಿ ಎನ್ನ ಹಸ್ಬೆಂಡ್ ದಾದ ಮಲ್ಪೆರ ಪಂದ್ ಗೊತ್ತುಜ್ಜಿ. ಸೊ ಸುರುಕು ನಮ್ಮ ರಡ್ಡ್ ರಡ್ಡ್ ಒಣಸ್ ಮಲ್ಪುಗ. ಚೂರು ಬಡ ಉಂದುಂಡು. ಬೊಕ್ಕ ಮೀನ್ ಕೋರಿ ಅಂಡ ಎಂಕ್ ಒಂಜಿ ಗಲಿಗೆ ಕಾಪೆರೆ ಇಂಟ್ರೆಸ್ಟ್ ಇಜ್ಜಿ ಏರೆಲ್ಲ. ಓಕೆ, ರಪ್ಪ ರಪ್ಪ ಒಣಸ್ ಮಲ್ಪುಗ. ಟೊಮೆಟೊ ಸಾರು ಮಲ್ದೆ.
ಇಂಕ್ಲ ಬೇಳೆ ಪಾಡ್ದು ಮಲ್ಪರೆ ಇಷ್ಟ. ಆಂಡ ಎನ್ನ ಹಸ್ಬೆಂಡ್ ಗುಂಡತಿ ಬೇಳೆ ಮಲ್ತಂಡ ಗ್ಯಾಸ್ಟ್ರಿಕ್ ಆಪುಂಡು. ಐಕ್ಕೋಸ್ಕರ ಬೇಳೆ ಇಜ್ಜಿ, ಜಸ್ಟ್ ಟೊಮೆಟೊ ಸಾಸ್. ಮೀನು ಫ್ರೈ ಮಸ್ತ್ ಶೋಕ್ ಆತನವೇ. ಎಡ್ಡೆ ಜಾನ್ ಮಾರೆ. ಮಸಾಲೆ ಮಸ್ತ್ ಇತ್ತಿನ ಇಷ್ಟ ಮಸಾಲೆ. ಯಾವ ಓಕೆ, ಗಹನ್ ಸ್ಕೂಲ್ ಹೊಡ್ದು ಬತ್ತೆ. ಐಡಿ ಬ್ರೇರಿ ದಿಪ್ಪರೆ ಅಂದು ಇಂಚ ಪರೀನಿ. ಓ ಲಗಾಡಿ ದೆತ್ತನ ದೆತ್ತನ ಲಗಡಿ. ಹಾಂ, ಗಹನಿಗಿನಿ ಮಸಾಲೆ ದೋಸೆ ಬೈದಂಡು. ತುಪ್ಪ ದೋಸೆ ಆತಾ? ಓಪನ್. ಸಾಂಬಾರ್.
ಸಾಂಬಾರ್, ಚಟ್ನಿ, ದೋಸೆ, ಇಡ್ಲಿ. ಪಾಡೆದರು ಎದುರುವಾಡು ತಿರಮಾನಡ ಎನ್ನಡ ಅಂತದು.
ಹ್ಞೂ ಹ್ಞೂ ಶೋಗುಣ. ಪೋಲು.
ಹೋಟೆಲ್ ಮಲ್ಲ ಅಂಕಲ್.
ಮಲ್ಲ ನೆಂಡು ಮುನ್.
ಈತ್ ಕಿನ್ಯ.
ಈತ್ ಕಿನ್ಯ, ಈತ್ ಮಲ್ಲ ಇಜ್ಜ ಯಾವ್ಜ?
ಪಾರ್ಸಲ್ ಎಲ್ಲಿ ಅಲ್ಲಿ ಮಂತ್ ನಾನು.
ಓಕೆ, ಅಂಚನೆ ಉಲಾಯಿ ಚಾದಿತ್ತೆ ಯಾನು. 6 ಗಂಟೆಗೆ ಮುಲ್ಪರ್ದಂಗೆ ಪಿದಡ್ನು. ಅಮ್ಮನಿಲ್ಲಡೆ ಪೋಪಿನ ಡಿಸೈಡ್ ಆಂಡ್. ಸೊ ಯಾನ್ ಮಧ್ಯಾಹ್ನನೇ ಫ್ರೂಟ್ಸ್ ಸ್ವೀಟ್ ಪೂರ ದೆತೊನ್ಗ ನಿಂದಿತ್ತೆ. ಬಟ್ ಮೇರ್ ಪಂಡೇರ್ ಪೋನಗನೆ ಗೆತೊನ್ಗ ಬಂದು. ಅಂಚ ಇತ್ತೆ ಪಿದಡ್ದು ಪೋನಗನೆ ಗೆತೊನ್ನು ಪೂರ ಸ್ವೀಟ್ ಆಡ್ ಫ್ರೂಟ್ಸ್ ಆಡ್ ಪೂರ. ಅಂಚ ಚಾದಿತ್ತೆ. ಇತ್ತೆ ಬೆಂದೂರ್ಲ ಸೂಪ್ ಆಡ್ದೆ ರಪ್ಪ ಗಹನಗೊಂಜಿ ಊರು ಬರೆಪಾದ್ ಬೊಕ್ಕ ನಮ ಪೋಪ ಇಲ್ಲಾಗ. ಬೇಗ ಬರೆಯೋಳು. ನೀನು ಗೊಬ್ಬರ ಪೂರ ಕೊಡ್ತಾರೆ ನೀನು ಗೊಬ್ಬರ. ಓಕೆ, ಫೈನಲಿ ಎಂಗುಲು ಪಿದಡಿಯ. ಗಂಟೆ ಹತ್ತನೇ ಕೂತುಂಡೆ ಆಜಾರೆ. ಫ್ರಿಜ್ ಬಂದ್ ಮಾಡ್ಬೋಡ ಪೇರುಂಡಿ ಬಂದ್ ಮಾಡ್ಬೋಡ ಬೊರ್ಚಿದೆ ತೆಡ್ಲಿಜ್ಜತ. ಅಂಚ ಗ್ರೈಂಡರ್ದ ಒಂಜಿ ಗೆಪ್ಪುಗ. ಗ್ಯಾಸ್ ಆಫ್ ಮಲ್ತೆ. ಬೊಕ್ಕ ಬಾಜನ ಪೂರ ದಿಕ್ಕು ದೀಯ ಆಣತ ದೇರೆ ಕೈ ಮುಗಿರಜ್ಜ, ಕೈ ಮುಗಿಲೆ. ಅವ ಇನ್ನೊಂಜಿ ಟೈಟ್ ಮಾಡಲಿ.
ಐಟ್ ಕಟ್.
ಏನಕ್ಕೆ?
ಐಕೆ ಓಪನ್ ಬುಡಲಿ, ಬಟ್ ಎಡೆ ತೋಜ ಚೂರು ಕಟ್ಟಣ ಶೋಕ್ ತೋಜ ನೆ. ಎಂಕ್ಲೆಗ್ ನೀರಿಜ್ಜಿ, ಪಂಪು ಸರಿಜಿಗೆ ಬಟನ್ ಅಲ್ತ ಅಂಚ ಎಂಕುಲು ಮೀಯ ಗಹನ್ಲ ಯಾನ್ ಮೀಪಾನಗ ಮೀಪಾನಗ ನೀರು ನಾನು ಗಟ್ಟಿ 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 ಲೂಸ್ ಆಪುಂಡು.
ಹಾಂ, ನೆಡ್ದು ಗಟ್ಟಿ ಕಟ್ಟರ ಅವಾಗ ಎಂಡಾತು.
ಅಂಚ ಯಾನ್ಲ ಮೀಯ ಗಹನ್ಲ ಮೀಯ ಮೇರೆಗ್ ನನ್ನ ಆರ್ನ ಮಾಮಿಲ್ಲಲ್ ಪೋದು ಮೀಯರೆ <laughs> ನೀರೇ ಇಜ್ಜಿ. ಅಕ್ಲ ಪಂಪುಲ ಕರೆಕ್ಟ್ ಆತಿಜಿ ತೋಜೋಡು. ಕೋಡೆ ಸರಿ ಮಲ್ಪರೆ ಬದಿತ್ತೇರು, ಇಂಚ ಸರಿ ಆತಿಜಿ.
ಕಟ್ ಕಟ್ ಕಟ್.
ಕಟ್ಟಲಿ ಸರಿ ಕರೆಕ್ಟ್ ದಾದ ಕಟ್ಟುತ್ತಿಲ್ಲ. ಹ್ಞೂ ಓಕೆ, ನಾನು ಸತ್ಯ ಗಂಟೆ ನಾಜರೆ ಮೇರೆ ನಾನು ಐನರೇಕ್ ಬರ್ರೆ ಬಂತೆ, ಇತ್ತೆ ಬತ್ತೀನಿ. ನನ ಬತ್ತದು ಫ್ರೂಟ್ಸ್ಗೆ ತಂದು ಸ್ವೀಟ್ಗೆ ತಂದು ಏಪ ಕೋಪಿನ ಗಂಟೆ ಒರ್ಂಬಾವಿಲ್ಲಡೆ ಎತ್ತನಾಗ ಯಾ ಮೇರೆ ನೀರು 10 ಕಿಲೋಮೀಟ್ರ್ ಪೋರೆಂದು 30 ಕಿಲೋಮೀಟ್ರ್ ಪೋರೆಂಡು 30 ಕಿಲೋಮೀಟ್ರ್. ಓಕೆ, 40 ಕಿಲೋಮೀಟ್ರಿಗೆ. ಓ ದೇವರನೇ, ಎಂಕುಂಡತೆ ಸತ್ಯ ಮಂಡೆ ಬೆಚ್ಚ ಆಪುಂಡು ಎಂಕ್. ರಾತ್ರಿ ಪೂರ ಯಾನ ಚೂರು ಬೇಗನೆ ಪೋಯಿ ಪನ್ಪಿನಿ. ರಾತ್ರಿ ಎಂಕ್ ಜರ್ನಿ ಒಂಥರ ಪೋಡಿಗೆ ಅರೆಗ್ ಖುಷಿ ಆಪುಂಡು. ಬಟ್ ಎಂಕ್ ಅಂಚತ್ ಎನ್ನ ಕಣ್ಣುಂಡತೆ ರೋಡ್ ಹಿಡ್ದು ಅಂಚೆ ಇಂಚಿ ಪೋಪುಜಿ. ಬುಡ್ಪಿನಿ ಆರಂಡಲ ಪೋಡಿಗೆ ಆಪಿನಿ ಎಂಕ್. ಹ್ಞೂ ಶಾಪಿಂಗ್ ಕೈ ಮುಗಿಲ್ಲ ದೇವ್ರಿಗೆ ಬಂದ್ ಮಲ್ತೆ ಪೂರ ಗಾನ. ಹಾಂ, ನೀರು ಬರ್ಲೆ ಚೂರು ಬೋಡಂಡ, ನೀರು ಬರ್ ಬೋಡಂಡ ಒಂಚೂರು ಚೌಲಿ ಬರ್ ಕೊರ್ಲೆ ಒಂಚೂರು ನೀರು. ಹಾ, ನೀರು ಎಡೆ ನೀರು ಇತ್ತಿನ ಗಹನಗ ಅವ್ಳು ಮೈತೆ. ಹಾ, ಮೀಯರೆ ಬೊಕ ಎಲ್ಲ ಎಲ್ಲ ವೇಸ್ಟ್ ಆಪುನ ತೈಕೋಸ್ಕರ ಮಲ್ದಾನ. Light off, light off, light off, come. ಎಂಕ್ಲ bag ಪೂರ ರೆಡಿ ಆತನ. ಓಕೆ, ಇದಾಡ್ದ ಇನ್ನೊಂಜಿ ಮೇಯ್ನ್ ಬಾಕಿಲ್ ದಾಯ ಗೊತ್ತುಂಡೆ ಮಂಗೆ ಪೂರ ಉಲೈ ಪೋಪುನ ಐಕೋಸ್ಕರ. ಏನಾ ಪಾಡ್ಲಾ? ಹ್ಞೂ ಗಹನ್ ಪೋಯಾ <laughs> ಅಭಿ ಓಲ್ದಿತ್ತು ಫ್ರೂಟ್ಸ್ ಸ್ವೀಟ್ ಬರ ಹೆಂಗ್ ಗೊತ್ತುಂಡ ಮಾರ್ಯಾರ?
ಹೆಂಗ್ ಗೊತ್ತುಂಡು?
ಓಲು?
ಅವು ಬೆಲ್ಮನ್.
<laughs> ಓಕೆ, ಮುಲ್ಪ ಸೂಪರ್ ಮಾರ್ಕೆಟ್ ಎಂಕುಲು ಒಂದು ಪಂಡ ಗೊತ್ತುಂಡೆ ಅಡಿಯ ಮುಲ್ ಮಲ್ಪುವೆರ್ ಅಂಚ ಸೇಮದ ಅಡಿಯ. ಹಾಂ.
ಹ್ಞೂ, ಬುರ್ಚಿ ಬುರ್ಚಿ ಈ ಸೈಡ ಮುಪ್ಪ ಪಲ್ಲೆವೇ ಅಭಿ 30 ಪಲ್ಲೆ 30 ಮುಪ್ಪ ಯಾವು ನಮನೆ ಪುನು ಜಾಸ್ತಿ ಜನ ಇಜ್ಜೆರ್ ಐಕೋಸ್ಕರ. ನಲ್ಪ ಪಲ್ಲೆ ಎಲ್ಲೆಗ್ಲ ಬೋಡ ಅಣ್ಣ ನಲ್ಪ ಪಲ್ಲೆ ನಲ್ಪ ಅಲ್ಲೊತ್ತು ಅವೇ ಅವಳು ಅಡ್ಡೆ ಪೂರ ಬೋಡಣ್ಣ ಮಲ್ಪೇರು ಅದಕ್ಕೋಸ್ಕರ ಪೋದು ಅಮ್ಮ ಎಲ್ಲ ಬತ್ತದ ಎಲ್ಲಂಜಿ ಬತ್ತದ ಮಲ್ಪುನೇಕ್ ಒಂಚೂರು ಅಮ್ಮಗ್ಲ ಹೆಲ್ಪ್ ಆಪುನತ್ತ ಪಂಡ್ದು ಅಲ್ಪ ನಲ್ಪ ಅಡ್ಡೆ ಸೇಮೆದ ಅಡ್ಡೆ ಪಂಡ. ಓಕೆ, ಎಂಗುಲು ಸೂಪರ್ ಮಾರ್ಕೆಟ್ ಅಡ್ಡೆ ಪಂಡ್ರಂದು ಪೋಯ, ಬಟ್ ಅವ್ರು ಬಿಸಿ ಇತ್ತೀರು. ಅಂಚಾದ ಎಂಕುಲು ಉದಯ ಬೇಕರಿಡ್ಲ ಮಲ್ಪುರಿಗೆ. ಅಂಚ ಉದಯ ಬೇಕರಿಡ್ ನಲ್ಪ ಸೇಮೆದ ಅಡ್ಡೆ ಪಂಡ ಒಂಜಿ ಪೀಸಿಗೆ 800 ರೂಪಾಯಿ ದಾತನ ಒಂಜಿ ಪುಂಬೆಗ್. ಓಕೆ, ನಾನು
ರೇಟ್ ಗೊತ್ತಿದೆ ಅಂದಾಜು 200.
ಅಂದಾಜು ಎಣ್ಮೂರು ಪಂಡೇರಿಗೆ ರೇಟ್ ಗೊತ್ತಿಜ್ಜಿಗೆ. ಓಕೆ, ನನ್ನ ಫ್ರೂಟ್ಸ್ ಓಲು ಸ್ವೀಟ್ ಓಲು ದೆತ್ತೊಂಡು ತೂಕ.
ರೇಟ್ ಪೀಸ್.
ಲಾಡ್ ಐಟಮ್ ಮೈಸೂರು ಪಾಕ್ ಸಾಟ್ ರವೆ ಪೇಡ್ ಉಂಡ ತಮ್ಮನು ಬೊಕ ಮಾಲ್ಪುರಿ. ಹಾಂ, ನಾಲ್ ನಾಲ್ ಐನ್ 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 ಅಜ್ಜ ಅಜ್ಜಿ ಪಾಡು ಪೂರ ಐನ್ ಐನ್ ಕೊರ್ಲೆ ಅವೇ. ಉದಯ ಬೇಕಾಡೆ ಸ್ವೀಟ್ ಪೂರ ಗೆತ್ತನೊಂದಿಲ್ಲ. ಸೊ ಮಾತೆಲ್ಲ ಅಜ್ಜಿ ಅಜ್ಜಿ ಗೆತ್ತನೊಂದಿಲ್ಲ ಪಂಡ ಐನ್ ಪಾಡಂಡ ಒಂಜಿ ಒರಿಯೋಡತ್ತೆ ಅಂಚಾದ್. ಸ್ವೀಟ್ ಪೂರ ಗೆತ್ತೊಂದಾಂಡ್, ಖುಷಿ ಆಂಡ್. ಅಂಚನೆ ನಾನು ಫ್ರೂಟ್ಸ್ ಗೆತ್ತೊಂಡು. ಇತ್ತೆ ದೂರ ಗ್ಯಾಸ್ ಪಾಡ್ರೆ ಉಪ್ಪಿನ ಗ್ಯಾಸ್ ಪಾಡ್ರಂಡಿಗೆ ಮೇರೆಗ್ ಅಂಚ ಗ್ಯಾಸ್ ಪಾಡ್ ಪೋದು ಲೇಟ್ ಆಂಡ್ ಮಾರೆ. ಶೇ, ಕಾಲ್ ಕಮ್ಮಿ ಏಲಾಂಡ್ ಗಂಟೆ ಮೂಲೆ. ಗೆತ್ತೊಲ್ಲೆ ಮೂಲು ಫ್ರೂಟ್ಸ್ ಗೆತ್ತೊನಡೆ ಈರ್ ಪಾಡ್ದು ಬಲೆ. ಹ್ಞೂ, ಯಾನ್ ಫ್ರೂಟ್ಸ್ ಗೆತ್ತೊನ.
ಒಂದು 280, 250, ಒಂದು 350 ನ್ಯೂಜಿಲ್ಯಾಂಡ್ ಪಿಯರ್ಸ್.
ನ್ಯೂಜಿಲ್ಯಾಂಡ್ ಪಿಯರ್ಸ್ಗೆ.
ಒಂದು ಮ್ಯಾಂಡ್ರಿನ್ ಬಂದು ಥೈಲ್ಯಾಂಡ್ 250, ಬಾರಿ ಸ್ವೀಟ್.
ಅಂದ.
345, 340.
ತೀಪೆ ಗಾರಿ ತೀಪೆ.
ಹೋಯ್ತು.
ಎಂಕ್ ಒಂದು ಎಂಕ್ ಉಂಡತೆ. ಕೆಜಿ ರೇಟ್ ಬರ್ತದೆ.
ಕುಕ್ಕು 120 ಕೆಜಿ.
ಎಂಕ್ ಒಂಜಿ ಪೂರ ಒಂಜಿ ಮೂಜಿ ಮೂಜಿ ಪಾಡ್ಲೆ ಪೂರ ಒಂದು ಮೂಜಿ ಪಾಡ್ಲೆ.
ಡ್ರೈಗನ್ ಒಂಜಿ ಕಿಲೋ
ಜೋಕುಲ್ನಂಚ ಮಲ್ಪರೆ ಮತ್ತೆ ಬುದ್ಧಿನ.
ಒಂದು ಒಂಜಿ ಮೂಜಿ ಪಾಡ್ಲೆ ಪೂರ ಮೂಜಿ ಮೂಜಿ ಪಾಡ್ಲೆ ಪೂರ ಫ್ರೂಟ್.
ಒಂದೊಂದು ಕುಕ್ಕು ಪಂಡ್ರೆ.
ಕಲ್ಲರ್ ತೆಗಿಲ್ಲ ನಾವು ತೀಪೆ ಕಮ್ಮಿ.
ಕೈ ಪಾನಿಗೆ ಕೊರ್ರೆ ಅಂತಾಗ.
ಅತ್ತೆ ನಾನು ಕಲರ್
ನಮ್ಮನ ಬತ್ತಂಡು ನನ್ನ ಪೋಪಿನ ಸೀದ ಇಲ್ಲ ಅಲ್ಲಿ ನಮ್ಮ ಭತ್ತ.
ಕನ್ನಡ.
ನಾಯಿನ ಕನ.
ಹ್ಞೂ, ಅನ್ಲೋಡ್ ಆಡು ಪೂರ.
ಅಮ್ಮ ಬರ್ತೀರ ಉಲೆ ಬತ್ತಿನ ಅರುಲೆ ಪೀರ್ ಮಾರ ಲೈಟ್ ವಾಡ್ರಿ ಬಾಲ್ ಬೊಕ್ಕ ಗೀತೋನು.
ಕನಾಯಿ ಈ ಕನ ಬೊಕ ಎಂಚ?
ಬಲಿ.
ಹಾಂ.
ಬಲ.
ಹತ್ತು. ಹಾಂ, ಎಡ್ಡೆ.
ಆಟಕ್ಕೆ ಏನೊಂದುಂಡು ಬಾರಿ. ಹಂಚ. ಹಾಯ್ ಚಿಂಚಿಲಿ, ಹಾಯ್ ಚಿಂಚಿಲಿ, ಹಾಯ್. ಉಂಡು ನೆತ್ತ ಮುಲ್ತು ಸೋಪ ಏರೇ. ಅಣ್ಣೆ ತಿಂಡ ಕೊಡ್ಜೇನಾ? ಅಣ್ಣೆ ತಿಂಡ ಕೊಡ್ಜೆ. ಹಾ, ಓ ಲಾಲಿಪಾಪ್ ಇತ್ತೆ ಬುರ್ಚೆ ಹೌದು ಉಣಸ್ ಮಂತದ ಬೊಕ್ಕ. ಓಯ್ ಅಣ್ಣೆ ಕೊಡ್ಜೇನ ತಿನ್ನಿಯರ? ಅಣ್ಣ ತಿಂಡ್ರೆ ಉಂಡು ಮೇ, ತಿಂಡ್ರೆ ಉಂಡು ಬಾಬಾಗ್ ಕೊರ್ಲೆ ಕೈಟ್. ನಾನೇನು ಫ್ರಿಜ್ ಇದ್ದಿಲ್ಲ ಪೆಪ್ಸಿ. ಫ್ರೂಟ್ಸ್ ಎಲ್ಲ ಸ್ವೀಟ್ಲ ಒಟ್ಟಿಗೆ ಇದೆಯಾರಾ? నేనೊಂಜಿ ಯಾನ್ ಫ್ರೂಟ್ಸ್ ಎಲ್ಲ ಸ್ವೀಟ್ ಎಲ್ಲ ಫ್ರಿಜ್ ಇದ್ದೀಯ. ಜಾಗ ಇಜ್ಜಾಂಡು ಜಾಗ ಮಲ್ತದೀನಿ. ಓಕೆ, ಅಲ್ದೆ ಬೊಂಡ ಪರ್ದೆ ಇತ್ತೆಕ್ ಪರ್ರೆನೆ ಬೊಂಡಗಂತೀನಿ ಏನ. ಹಾ, ಮಲ್ಲ ಜನ ಬಿದ್ರೆ ಏನ್ ಚಾಲ್ತು ಅಮ್ಮನ್ ತೂತಿಜೀರ್ ತೂ ಕೂಲಿ ದಿಯರ? No English no. ಹೆಂಕ್ಲಿಗೆ ನಿದಾದ ಗೊತ್ತುಂಡೆ ಮಟನ್ ಸಾರಿಗೆ, ಮಟನ್ ಸಾರು ಮಲ್ದಿರಮ್ಮ. ಹ್ಞೂ.
ಏತ್ ಸಮಯ ಬೊಕ್ಕ ಯಾನುಂಡತೆ ಬೀಡಿ ಕಟ್ಟೊಂದುಲ್ಲೆ, ಬಾರಿ ಖುಷಿ ಒಂದುಂಡು, ಇರಲ್ಲ ಲಾಯ್ಕುಂಡು. ಮೆಗ್ದಿ ಕಟ್ಟೊಂದಿತ್ತಲ್ಲ, ಅಂಚದ ಯಾನ್ ಒಯ್ದೆ ತಂದು ಕಟ್ಟಿನಿ. ಪಂಡ ಏಪಲ ನಮ್ಮ ಕಲ್ತು ಬೈದಿನ ವೃತ್ತಿನ ಏಪಲ ಮರಪರೆ ಅಂಚಾದ ಕಣ್ಣು ಮಾತ್ರ ತೋಜಿ ಇತ್ತೇನೆ ಬಿಡೋದನ್ನು ಸೋಕುಂಡು. ಇರೆಲಂತೂ ಸಾಫ್ಟ್ ಉಂಡು ಗೊತ್ತುಂಡೆ, ನೀರಂದ್ರೆ ಸಾಫ್ಟ್ ಉಂಡು. ಹೆಂಗ್ ಬೀಡಿ ಕಟ್ಟರೆ ಬರ್ಪುಂಡು. ಯಾನ್ ದುಂಬು ಕಟ್ಟೊಂದಿತ್ತೆ, ಬಟ್ ಇಲ್ಲಲ್ಲಿ ಕಟ್ಟುಜಿ. ನೀಲ ಬೇಕು ಪುಗೆರೆಜ್ಜಿ. ಮುಡುಮೆ ಬರಲ್ಲ. ಓಕೆ, ತರೆ ಮಾಸದ ಕಜ್ಜಿಪು ಮಾಸಲ ತರೆ ಮಾಸಲ ಒಟ್ಟಿಗೆ ಉಂಡುಗೆ. ನನ್ನ ಹಸ್ಬೆಂಡ್ ಅವನ ಸಣ್ಣ.
ಈತಿ ನೋಡ್ಚಿ.
ದೊಡ್ಡಪ್ಪ.
ಈ
ಒಂದು ರೀತಿ ನಮ್ಮನೆ. ಆದ್ರೆ ಒಂದ್ಸರ್ತಿ ಹೋಗಿ ನೋಡ್ಕೊಂಡ್ ಬರೋಣ ಬಿಡಿ.